ಜಗತ್ನ್ಯಾಗ ಮೂರು ಥರದ ಮಂದಿ ಅದಾರ. ಮೂರು ಥರದ ಮಂದಿ ಅಂದ್ರೆ ಹೆಂಗದಾರ? ಕೆಲವು ಮಂದಿ ಓಡ್ಕೊಂತ ಹೊಂಟವ್ರ ಅದಾರ, ಕೆಲವು ಮಂದಿ ನಡ್ಕೊಂತ ಹೊಂಟವ್ರ ಅದಾರ, ಇನ್ನು ಕೆಲವು ಮಂದಿ ಮಕ್ಕೊಂಡಲ್ಲೇ ಮಕ್ಕೊಂಡಾರ. ಅದ್ರಾಗ ಕೆಲವು ಮಂದಿ ಮಕ್ಕೊಂಡಲ್ಲೇ ಮಕ್ಕೊಂಡು ಮತ್ತೆ ನಾಲ್ಕು ಮಂದಿ ಬಗ್ಗೆ ಆಡ್ಕೊಂತನ ಕುಂತಾರ ಅವ್ರು. ಅವ್ರು ಹಂಗ ಇವ್ರು ಹಿಂಗ ಅಂತ ತಿಳ್ಕೊಂಡು. ಆದ್ರೆ ನಿಮ್ಮ ಜೀವನ ಯಾರು ಕೊಟ್ಟಾಗ ಹೋಲಿಕೆ ಮಾಡ್ಕೋಬೇಕು ಅಂತಂದ್ರೆ, ನಿಮ್ಮ ಜೀವನ ಯಾರು ಕೊಟ್ಟಾಗ ಹೋಲಿಕೆ ಮಾಡ್ಕೋಬೇಕು ಅಂತಂದ್ರೆ, ಒಂದು ಓಡ್ಕೊಂತ ಹೊಂಟವ್ರ ಕುಟಾಗರ ಇರ್ಬೇಕು, ಓಡ್ಕೊಂತ ಹೊಂಟವ್ರ ಕುಟಾಗರ ಇರ್ಬೇಕು, ಇಲ್ಲ ನಡ್ಕೊಂತ ಹೊಂಟವ್ರ ಕುಟಾಗರ ಇರ್ಬೇಕು. ಅದು ಇಲ್ಲ ಅಂತಂದ್ರೆ ನೀವು ಕಟ್ಟಿ ಮೇಲೆ ಕುತ್ಕೊಂಡು ಪಾಲ್ತು ಪಂಟು ಹೊಡ್ಕೊಂತ ಕುಂತವ್ರ ಕುಟಾಗ ಮಾತ್ರ ನಿಮ್ಮ ಜೀವನವನ್ನು ಎಂದೂ ಕೂಡ ಹೋಲಿಕೆ ಮಾಡ್ಕೋಬಾರ್ದು ಅನ್ನುವಂಥದ್ದೇ ಇವತ್ತಿನ ಕೊನೆಯ ಸಂದೇಶ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಾವು ಸತ್ತ ನಂತರದಲ್ಲಿ ನಾವು ಸತ್ತ ನಂತರದಲ್ಲಿ ಯಾರು ಕೂಡ ಯಾರು ಕೂಡ ನಮ್ಮ ಹೆಸರಿನ್ಯಾಗ ಒಂದು ಕ್ಯಾಂಡಲ್ ತಗೊಂಡು ನಮ್ಮ ಹೆಸರಿನ್ಯಾಗ ಒಂದು ಕ್ಯಾಂಡಲ್ ತಗೊಂಡು ಇವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಯಾರು ಕೂಡ ಬೇಡ್ಕೋಬಾರ್ದು. ಯಾಕಂದ್ರೆ ಅವ್ರು ಮತ್ತೊಬ್ಬರು ನಮ್ಮ ಹೆಸರಿನ್ಯಾಗ ಆತ್ಮಕ್ಕೆ ಶಾಂತಿ ಕೋರಂಗಿದ್ರೆ ಎಂಬತ್ತು ವರ್ಷ ಬದುಕು ನೀ ಏನು ಮಾಡಿ ಇಲ್ಲಿ ಇದ್ದಾಗನ ನಿನ್ನ ಮನುಷ್ಯಗೆ ಶಾಂತಿ ಸಿಗುವ ಹಂಗೆ ಬದುಕಿ ಹೋಗ್ಬೇಕೆ ಹೊರತಾಗಿ ಒಬ್ರು ಯಾರೋ ನಿನ್ನ ಹೆಸರಿನ್ಯಾಗ ಕ್ಯಾಂಡಲ್ ಹಿಡ್ಕೊಂಡು ಆತ್ಮಕ್ಕೆ ಶಾಂತಿ ಕೋರ್ಲಿ ಅನ್ನುವಂಗೆ ಇರಬಾರ್ದು. ಮತ್ತೊಬ್ಬರು ದೇವ್ರ ಮುಂದೆ ನಿಂತ್ಕೊಂಡು ಇಂಥವನ ಹೆಸರು ತಗೊಂಡು ಇವನಿಂದ ನನಗೆ ಕಷ್ಟ ಆಗೈತೆ ಅನ್ನೋ ಹಂಗೆ ಬದುಕಬಾರ್ದು ಅನ್ನುವಂತ ಅಂದ್ರೂ ಸಹಿತ ಎಲ್ಲರೇ ಒಬ್ಬರು ಇದ್ದಾರ್ತಾರಲ್ಲ, ಅದನ್ನ ಹೇಳ್ಬೇಕಾಗ್ಯದ. ಕಾರಣ ಇಷ್ಟೇ, ಮತ್ತೊಬ್ಬರ ವಿಚಾರಕ್ಕೆ ಎಂದು ಕೂಡ ಮತ್ತೊಬ್ಬರ ಹಣಕ್ಕೆ ಅವ ಮತ್ತೊಬ್ಬರು ಅಂದ್ರೆ ಗಂಡನ ಪರ್ಮಿಷನ್ ಇಲ್ಲಾರ್ದನ ಗಂಡನ ಜೇಬಿನಾಗಿರುವಂಥ ರೊಕ್ಕ ತಗೊಂಡ್ರು ಅದು ಪರಧನನ ಆಗ್ತದೆ. ಅದಕ್ಕೆ ಮತ್ತೊಂದು ದುಡ್ಡಿಗೆ ಆಸೆ ಮಾಡಕ್ಕೆ ಹೋಗ್ಬಾರ್ದು. ಕೊನೆ ಮಾತು ಹೇಳ್ತೇನೆ ನಿಮಗೆ, ದುಡ್ಡು ಅಂದ್ರೆ ಹೆಂಗಿರ್ತದ ಅಂದ್ರೆ ಅರ್ಥ ನಾಮರ್ಜನೆ ದುಃಖಂ ಮರ್ಜಿತಾನಾಂ ಚರಕ್ಷಣೆ ಆಯೇ ದುಃಖಂ ವ್ಯಯೇ ದುಃಖಂ ದೀರ್ಘರ್ಥ ಕಷ್ಟ ಸಂಶಯ. ಅರ್ಥ ಅನ್ನುವಂಥದ್ದು ರೊಕ್ಕ ಏನೈತಲ್ಲ, ಬರ್ಬೇಕಾದ್ರೂ ನೋವು ಮಾಡ್ತದ, ಹೋಗ್ಬೇಕಾದ್ರೂ ನೋವು ಮಾಡ್ತದ, ಇರ್ಬೇಕಾದ್ರೂ ಒಂದಿಷ್ಟು ಅಳಿಸ್ತದ, ಹೋಗ್ಬೇಕಾದ್ರೂ ನಮ್ಮನ್ನು ಅಳಿಸ್ತದ. ಆದ್ರೆ ಅದನ್ನ ರೊಕ್ಕ ಗಳಿಸ್ಬೇಕಾದ್ರೆ ಭಾಳ ದುಃಖ ಮಾಡಿಸ್ತದ, ಹೊಳ್ಳಿ ಅದನ್ನ ಬಳಸ್ಬೇಕಾದ್ರೆ ಅದು ಭಾಳ ದುಃಖ ಕೊಟ್ಟ ಹೋಗ್ತದ. ಅಥಣಿ ಮುರುಗೇಂದ್ರ ಶಿವಗಳ ಹೆಸರು ನಿಮಗೆಲ್ಲ ಗೊತ್ತೈತಿ, ತಿರುಪತಿ ಅವ್ರ ಮಠದಾಗ ಹಿಂಗೆ ಅಡ್ಡಾಡಕತ್ತಿದ್ರಿ. ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಮಠದೊಳಗೆ ಹಿಂಗೆ ಅಡ್ಡಾಡುವಂಥ ಟೈಮ್ದೊಳಗೆ ಒಂದು ಬಂಗಾರದ ನಾಣ್ಯ ಬಿದ್ದಿತ್ತಲ್ಲ. ಬಂಗಾರದ ನಾಣ್ಯ ಯಾರು ಕಳ್ಕೊಂಡಿದ್ರೋ ಯಾರು ಬಿಟ್ಟು ಹೋಗಿದ್ರೋ ಗೊತ್ತಿಲ್ಲ. ಅದನ್ನ ನೋಡಿ ಕೂಡಲೇ ಅವ್ರಂದ್ರು, ಬಂಗಾರದ ನಾಣ್ಯ ಬಿದ್ದೈತಲ್ಲ, ಕಣ್ಣು ಅದ್ರ ಮೇಲೆ ಹೋಯ್ತು. ಕಣ್ಣು ಅದ್ರ ಮೇಲೆ ಹೋದ ಕೂಡ್ಲೇನ ಶಿವಯೋಗಿಗಳಂತಾರ, ನಾಣ್ಯ ಬಿದ್ದದ ಬಗ್ಗೆ ಯಾರಿಗಾದ್ರೂ ಕೊಟ್ರಾತಂತ ತಗೊಳಕಂತ ಬಗ್ಗಿದ್ರಿ. ಹಿಂಗೆ ಬಗ್ಗದಾಗ ಮನಸ್ಸು ಹೇಳ್ತೈತಿ, ಎಲ್ಲ ಬಿಟ್ಟು ವಿರಕ್ತರು ನೀವು, ಆ ಬಂಗಾರಕ್ಕೆ ಯಾಕೆ ಬಗ್ಗಾಕತ್ತೀರಿ, ಎಲ್ಲ ಬಿಟ್ರಿ ನೀವು, ಆ ಬಂಗಾರ ನಿಮ್ಮನ್ನು ಬಗ್ಗಸಾಕತ್ತದ, ಬಗ್ಗಾಕ ಹೋಗ್ಬಿಡ್ರಿ ಅದಕ್ಕೆ ಅಂತ ಹೇಳಿದ ಕೂಡಲೇ ಮತ್ತೆ ಎದ್ ನಿಂತ್ರ ಅವ್ರು. ಮತ್ತೆ ಒಂದ್ ರೌಂಡ್ ಹಿಂಗೆ ಹೋಗಿ ಬಂದ್ರು, ಮತ್ತೆ ಅಲ್ಲಿ ಬಂದ ಕೂಡಲೇ ಕಣ್ಣು ಮತ್ತೆ ಅಲ್ಲಿ ಹೋತಲ್ಲ. ಬಗ್ಗಿ ತೊಗೊಂಡ್ರಾಗ ತಪ್ಪೇನೈತಿ, ನಾನು ಮುಟ್ಟಂಗಿಲ್ಲ, ಆದ್ರೆ ಯಾರಿಗಾರ ಅವಶ್ಯಕತೆ ಇದ್ದವ್ರು ಕೊಡ್ಬೇಕಲ್ಲ. ಮತ್ತೆ ಬಗ್ಗಿದ್ರಿ ಹಿಂಗೆ, ಮತ್ತೆ ಮನಸ್ಸು ಹೇಳ್ತದೆ, ಅಲ್ಲೋ ಯಾರಿಗೆ ಕೊಟ್ರೆ ಏನು ಮಾಡ್ತೀರಪ್ಪ ನೀವು, ಅಲ್ಲ ಅದನ್ನ ತೋಳೋದಂತ ಬಗ್ಗಾಕರ ಅವಶ್ಯಕತೆ ಏನೈತಿ ನಿಮಗೆ, ಬಗ್ಗಾಕ ಹೋಗ್ಬೇಡ್ರಿ ಅದಕ್ಕೆ. ಹಿಂಗೆ ಅಡ್ಡಾಡೋರು ಹಿಂಗೆ ಬರೋರು ಬಗ್ಗವ್ರು, ಹಿಂಗೆ ಅಡ್ಡಾಡೋರು ಹಿಂಗೆ ಬರೋರು ಬಗ್ಗವ್ರು, ಹಿಂಗೆ ಇಪ್ಪತ್ತೊಂದು ಸಲ ಬಗ್ಗಿದ್ರು ಅವ್ರು. ಇಪ್ಪತ್ತೊಂದು ಸಲ ಬಗ್ಗಿ ಅದನ್ನ ತಗೋಬೇಕಂತ ಹೋಗೋರು ಮನಸ್ಸು ಹೇಳೋದು ಬೇಡ ಅಂತೇಳಿ ಲಾಸ್ಟ್ನ್ಯಾಗ ತಲೆ ಕೆಟ್ಟ ಅಲ್ಲೊಬ್ರು ಹೇಳಿದ್ರು, ಮುದುಕ ಆಯಿ ಕಸಾಡಿ ಹಾಕತ್ತಿತ್ತ, ಆಯಿ ಬಾಯಿಲಿ ಇಲ್ಲಿ ಬಂಗಾರದ ನಾಣ್ಯ ಬಿದ್ದು ತೊಗೊಂಡು ಹೋಗಿ ಮನಿಗೆ ಅಂತ ಅಂದಾಗ ಆಕಿ ಪಾಪ ನಮಸ್ಕಾರ ಮಾಡಿ, ಯಪ್ಪ ನಾ ಮುಟ್ಟಾಕ್ ಒಲ್ರಿ ಅಂದ್ಲ ಆಕಿ. ಯಾಕೆ ಮುಟ್ಟಾಕ್ ಒಲ್ಲಿ ಅಂತ ಕೇಳಿದ್ರೆ ಆಯಿ ಹೇಳಿದ್ಲಂತ, ಎಷ್ಟು ಚಂದ ಮಾತು ಹೇಳಿದ್ಲು ಗೊತ್ತೇನು? ಯಪ್ಪ ನಿನ್ನಂತ ಎಲ್ಲ ಬಿಟ್ಟು ವಿರಕ್ತಿಗೆ ಇಪ್ಪತ್ತೊಂದು ಸಲ ಬಗ್ಗಿಸೈತದು. ಯಾವುದು ಯಾವುದಪ್ಪ? ಬಂಗಾರ. ನಿನ್ನಂತ ಎಲ್ಲ ಬಿಟ್ಟು ವಿರಕ್ತನ್ನ ಇಪ್ಪತ್ತು ಸಲ ಬಗ್ಗಿಸೈತಪ್ಪ, ಮತ್ತು ನಿನ್ನ ಬಗ್ಗಿಸ್ದಂಗೆ ನಾನೇನೋ ಬಗ್ಗಿ ತೊಳಕ್ ಹೋದೆ ಅಂದ್ರೆ ಸಾಯಿ ಮಠ ಬಕ್ಕೊಂಡ ಕುಂದ್ರಬೇಕು ನಾ ಅದಕ್ಕೆ. ಹಿಂಗಾಗಿ ನಾ ಅದನ್ನ ಮುಟ್ಟಾಕ್ ಒಲ್ಲೆಪ್ಪ ಅಂತ ತಿಳ್ಕೊಂಡು ಅದು ಹೇಳ್ತಾರಪ್ಪ ಅಂತಂದ್ರೆ ನನಗೆ ಗೊತ್ತೈತಿ ನೀವು ಚಪ್ಪಾಳಿ ಹೊಡೆದವ್ರು ಯಾರು ಬಗ್ಗಂಗಿಲ್ಲ ಅಂತೇಳಿ. ಎಲ್ಲರೂ ಪ್ರಸಂಗ ಬಂದ್ರೆ ಅದಕ್ಕೆ ಬಗ್ಗತ್ತೀವಿ, ನೀವು ಬಗ್ಲಿಲ್ಲ ಅಂದ್ರೆ ಬಂಗಾರ ರೇಟ್ ಏರ್ತಿತ್ತ ನೀವತ್ತೆ? ಎಟ್ಟು ಏರೈತೆ ಅಂತ ಮಾಡ್ರಿ ನೀವು ಬಂಗಾರ. ಎಟ್ಟು ಏರಿದ್ರು ಸಹಿತ ನಮ್ಗೆ ಬೇಕನ್ನೋರು ಅದಾರ ಹೊರತಾಗಿ ಬ್ಯಾಡ ಅನ್ನೋರು ಯಾರು ಇಲ್ಲ. ಬಂಗಾರದ ಬಗ್ಗೆ ನಾ ಏನು ಬ್ಯಾಡ ಅಂತ ಹೇಳಕತ್ತಿಲ್ಲ. ಆದರೆ ನಿನ್ನದು ಅಲ್ಲದೇ ಇರತಕ್ಕಂಥದ್ದಕ್ಕೆ ತಗೊಳ್ಳೋದಾಗ್ಲಿ, ಅದಕ್ಕೆ ಕೈ ಹಚ್ಚೋದಾಗ್ಲಿ, ನೋಡ್ರಿ ಭಾಳ ಮಂದಿ ಜಗತ್ತು ಉದ್ಧಾರ ಆಗೋದು ಯಾವಾಗ ಅಂತಂದ್ರೆ ಮೈಯಾಗ ದೇವರು ಬಂದವರಿಂದ ಜಗತ್ತು ಉದ್ಧಾರ ಆಕೈತೆ ಅಂತ ತಿಳ್ಕೊಬ್ಯಾಡ್ರಿ. ಮೈಯಾಗ ದೆವ್ವ ಬಂದವರಿಂದ ಜಗತ್ತು ಉದ್ಧಾರ ಆಕೈತೆ ಅಂತ ತಿಳ್ಕೊಬ್ಯಾಡ್ರಿ. ಮೈಯಾಗ ದೇವರು ಬರೋದ್ರಿಂದ, ಮೈಯಾಗ ದೆವ್ವ ಬರೋದ್ರಿಂದ ಜಗತ್ತು ಉದ್ಧಾರ ಆಗಂಗಿಲ್ಲ. ಯಾರ ಮೈಯಾಗ ಕಷ್ಟಪಟ್ಟು ದುಡಿದು ಮೈಯಾಗ ಬೆವರು ಬರ್ತದೆ ಅವರಿಂದ ಮಾತ್ರ ಜಗತ್ತು ಉದ್ಧಾರ ಆಕೈತೆ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗ ಇಟ್ಕೊಳ್ಬೇಕಾಗ್ತದೆ. ಅದಕ್ಕೆ ಯಾವುದು ನಿಜವಾದ ಕೂಡಲ ಸಂಗಮ ಅಂತಂದ್ರೆ ನದಿಗಳು ಕೂಡುವಂಥ ಜಾಗ ಕೂಡಲ ಸಂಗಮ ಅಲ್ಲ, ಮೂರು ನದಿಗಳು ಕೂಡುವಂಥ ಜಾಗ ಕೂಡಲ ಸಂಗಮ ಅಲ್ಲ. ನಿಜವಾದ ಕೂಡಲ ಸಂಗಮ ಯಾವುದು ಅಂತಂದ್ರೆ ಒಬ್ಬ ಮನುಷ್ಯ ರೈತ ಭೂಮಿ ಒಳಗೆ ಭೂಮಿ ಒಳಗೆ ದುಡಿಯುವಂಥ ಟೈಮ್ದೊಳಗೆ ಅವನ ಮೈಯಾಗಿನ ಹಣಿಯುವಂಥ ಬೆವರಿನ ಹನಿ ಯಾವ ಭೂಮಿ ಒಳಗೆ ಬೀಳ್ತದಲ್ಲ ಅದೇ ನಿಜವಾದ ಕೂಡಲ ಸಂಗಮ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆ ತಾಯಿ ಯಾವಾಗ ಖುಷಿ ಆಕ್ಕಳಂದ್ರೆ ತನ್ನ ಮೈಯಾಗ ತನ್ನ ಮನ್ಯಾಗ ಹುಟ್ಟಿರ್ತಕ್ಕಂಥ ಮಕ್ಕಳು ಬೆಳೆದಾಗ ಹೆಂಗೆ ತಾಯಿ ಖುಷಿ ಆಗ್ತದೆ, ಭೂಮಿ ತಾಯಿಗೆ ಯಾವಾಗ ಖುಷಿ ಆಗ್ತದೆ ಅಂದ್ರೆ ಜಗ್ಗ ಮಳಿ ಆದಾಗಲ್ಲ, ತನ್ನ ಮಗನ ಮೈಯಾಗಿರುವಂಥ ಬೆವರಿನ ಹನಿ ಭೂಮಿಗೆ ಬಿದ್ದಾಗ ಆ ಭೂಮಿ ತಾಯಿ ಭಾಳ ಖುಷಿ ಆಕ್ಕಳ ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೋಬೇಕು. ಪರಸ್ತ್ರೀಯರಿಗೆ ಎರಗದಿಪ್ಪುದೇ, ಪರಧನ ನಮ್ದಲ್ಲ. ಪರಸ್ತ್ರೀ ಯಾವುದು ಕಾಣುವಂಥ, ಹೊರದೇಶದಾಗ ಒಂದು ಸ್ಲೋಗನ್ ಅದ, ಕಾಣುವಂಥ ನಮ್ಮ ತಾಯಿಯನ್ನು ಒಬ್ಬಾಕಿನ ಬಿಟ್ಟು, ಕಾಣುವಂಥ ನಮ್ಮ ತಾಯಿ ಒಬ್ಬಾಕಿನ ಬಿಟ್ಟು ಉಳಿದೆಲ್ಲ ಸ್ತ್ರೀಯರು ಏನದಾರಲ್ಲ ಅವ್ರು ನನ್ನ ಹೆಂಡತಿಗೆ ಸಮಾನ ಅಂತ ಅವ್ರಂತ ತಗೊಂತಾರೆ. ಯಾರು? ಹೊರದೇಶದಾಗಿದ್ದವ್ರು. ಕಾಣುವಂತಹ ನನ್ನ ತಾಯಿಯನ್ನು ಒಬ್ಬಾಕಿನ ಬಿಟ್ಟು ಉಳಿದೆಲ್ಲ ಸ್ತ್ರೀಯರು ನನ್ನ ಹೆಂಡತಿಗೆ ಸಮಾನ ಅಂತ ಅವ್ರು ತಿಳ್ಕೊಂಡ್ರೆ, ಕಾಣುವಂತ ನನ್ನ ಹೆಂಡತಿ ಒಬ್ಬಾಕಿನ ಬಿಟ್ಟು ಉಳಿದೆಲ್ಲ ಸ್ತ್ರೀಯರು ನನ್ನ ತಾಯಿಗೆ ಸಮಾನ ಅಂತ ತಿಳ್ಕೊಳ್ಳುವಂಥ ಸಂಸ್ಕೃತಿ ಅದು ನಮ್ಮ ಭಾರತ ದೇಶದೊಳಗದ. ಅದನ್ನೇ ಅಪ್ಪ ಬಸವಣ್ಣವ್ರು ಹೇಳಿದರು, ಪರವಧುವನು ಮಹಾದೇವಿ ಎಂಬೆ. ಪರವಧು ಮತ್ತೊಬ್ಬ ಹೆಣ್ಮಕ್ಳನ್ನ ಸಾಕ್ಷಾತ್ ದೇವಿನ ಅಂತ ತಿಳ್ಕೊಂಡು ಬಿಟ್ರೆ ಜಗತ್ತಿನಾಗ ಯಾವ ಸಮಸ್ಯೆಗಳು ಬರ್ಲಿಕ್ಕೆ ಸಾಧ್ಯ ಇಲ್ಲ. ತತ್ವ, ಈ ನಿಜವಾದ ತತ್ವವನ್ನು ಅರ್ಥಕೊಂಡ್ಬಿಟ್ರೆ ಜೀವನ ಭಾಳ ಸರಾಗವಾಗಿ ನಡೀತದ. ಇನ್ನು ಮುಂದುವರೆದು ಹೇಳ್ತಾರೆ ಯಾವುದು ಅಂತಂದ್ರೆ ಪರದೈವಂಗಳಿಗೆ. ಪರದೈವ ಅಂದ್ರೇನು? ಒಂದು ದೇವ್ರ ಪೂಜೆ ಮಾಡ್ತಿರ್ತಿಪ್ಪ. ಒಂದು ದೇವ್ರ ಪೂಜೆ ಮಾಡೋ ಮುಂದೆ ದೇವ್ರ ಪೂಜೆ ಮಾಡೋದ್ರಾಗ ಎಷ್ಟು ಥರ ಮಂದಿ ವಿಚಾರ ಅದಾರ. ಎಲ್ಲರೂ ಹೋದ ಕೂಡಲೇ ಹೋಗಿ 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 ಒಂದೊಂದು ತೊಗೊಂಬಂದು ಇಟ್ಕೊಂಡ್ರೆ ಮನ್ಯಾಗ ಹೋದಲ್ಲೆಲ್ಲ ಒಂದು ಹಿಡ್ಕೊಂಬರೋದಪ್ಪ, ಹೋದಲ್ಲೆಲ್ಲ ಹಿಡ್ಕೊಂಬರೋದು, ಅವ್ನು ತೊಗೊಂಬಂದು ಪೂಜೆ ಮಾಡಂತ ಹೇಳೋದು. ಯಾರಿಗೆ?
ಸಣ್ಣ ಸಣ್ಣ ಹುಡುಗರು ಇರ್ತಾವಲ್ಲ, ಅವು ಪಾಟಿ ಚೀಲ ಹಾಕೊಂಡು ಸಾಲಿಗೆ ಹೋಗಕ್ಕೆ ಹೆದರ್ತಾವ. ಅಂತವಂಗ ಹುಟ್ಟು ಪೂಜೆ ಮಾಡಂದ್ರೆ ಅವ ಏನಂದ, ನಮಗೆ ಸಾಲಿಗೆ ಹೋಗಕ್ಕೆ ಲೇಟ್ ಆಕತ್ತಿ, ನಾ ಪೂಜೆ ಮಾಡೋದಾದ್ರೆ ಎಲ್ಲ ಒಮ್ಮಕ್ಳೆ ಮಾಡ್ತೀನಿ ನೋಡು ಅಂದವ. ಹೆಂಗಾರ ಮಾಡು, ಪೂಜೆ ಮಾಡಿ ಹೋಗ ಅಂದವ. ಪೂಜೆ ಮಾಡಿ ಹೋಗಂದಾಗ ಅವ ಏನು ಮಾಡ್ಬೇಕು, ಒಟ್ಟು ದೇವ್ರು ತಗೊಂಡು ಬಕೆಟ್ನಾಗ ಇಟ್ಕೊಂಡು ಬಾವಿ ಕಡೆ ಹೊಂಟಿದ್ದವ. ಒಟ್ಟು ದೇವ್ರು ತಗೊಂಡು ಬಾವಿ ಕಡೆ ಹೊಂಟ. ಬಾವಿ ಕಡೆ ಹೋಗೋ ಟೈಮ್ದೊಳಗೆ ಯಾರೋ ಒಬ್ರು ಕೇಳಿದ್ರು, ಅಲ್ಲೋ ದೇವ್ರು ತಗೊಂಡು ಬಾವಿ ಕಡೆ ಯಾಕೆ ಹೊಂಟೀನಿ? ಇಲ್ರಿ ಅವ್ನು ಈಶಾಡಕ್ ಬಿಡ್ತೀನಿ ಅಂದವ. ಈಶಾಡಕ್ ಬಿಟ್ರೆ ದೇವ್ರು ಈಶಾಡ್ತಾವನು, ಮತ್ತೆ ಈಶಾಡಕ್ ಬರ್ಲಿಲ್ಲ ಅಂದ್ರೆ ಇವಂತ ದೇವ್ರಿ ಅಂದವ. ಅವನ ಪ್ರಶ್ನೆಗೆ ಉತ್ತರ ಹೇಳೋರು ಯಾರು ನೀವು? ಹುಡುಗರು ಪ್ರಶ್ನೆ ಒಮ್ಮೆ ಯಾವ ಹೊತ್ನಾಗ ಏನು ಕೇಳ್ತಾವ ಹೇಳಕ್ ಆಗೋದಿಲ್ಲ. ನೋಡ್ರಿ, ದೇವ್ರನ್ನ ತಗೊಂಡು ಹೋಗಿ ಬಕೆಟ್ನಾಗ ಹಾಕಿ ನೀರಾಗಿ ಬಿಟ್ಟು ಈಶಾಡ್ಕೊಂಡು ಮ್ಯಾಗ ಬರ್ಬೇಕ್ರಿ ಅವು. ಮತ್ತೆ ನಮಗೆ ಈಶಾಡಕ್ ಬರ್ತೈತೆ ಅಂದ್ರೆ ದೇವ್ರು ನಮಗೆ ಸೃಷ್ಟಿ ಮಾಡಿ ನಾವು ಬರಂಗಿಲ್ಲನ್ರಿ ದೇವ್ರು ಈಶಾಡಕ್ಕೆ. ಅವಾಗ ಅವ ಅಂದ, ತೊಗೊಂಡು ಹೋಗಪ್ಪ ತೊಗೊಂಡು ಹೋಗ ಅಂದವ. ಭಾಳ ಮಂದಿ ದೇವ್ರನ್ನ ತಗೊಂಡು ಹೋಗಿ ಅಷ್ಟಾಕೊಂಡ ಕಷ್ಟಪಟ್ಟ ಅಷ್ಟು ದೇವ್ರ ಪೂಜೆ ಮಾಡೋದಕ್ಕಿಂತ ಇಷ್ಟಪಟ್ಟು ಒಂದು ದೇವರನ್ನ ಪೂಜೆ ಮಾಡಿದ್ದ ಕರೆ, ಆದ್ರೆ ಆ ದೇವ್ರು ನೀನು ಒಲದ ಒಲಿತಾನನ್ನುವಂಥ ಕಾನ್ಸೆಪ್ಟನ್ನು ಈ ನಾಡಿಗೆ ಕೊಟ್ಟವ್ರು ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ದೇವರ ಇಲ್ಲ ಅಂತ ಮಾಡ್ರಿ ನೀವು, ನಿಮ್ಗೆ ಕೇಳ್ತೀನಿ ಹಂಗ ದೇವ್ರ ಅದಾನೋ ಇಲ್ಲೋ? ಯಾರು ಹೇಳೋಲ್ರಲ್ರಿ ನೀವು? ಎಲ್ಲಿ ಅದಾನ? ಎಲ್ಲ ಕಡೆ ಅದಾನಲ್ಲ, ಎಲ್ಲ ಕಡೆ ಅದಾನ್ರಿ. ನೋಡ್ರಿ, ಒಂದು ವಿಚಿತ್ರ ಅಂತಂದ್ರೆ ಶರಣರು ಎಂದೂ ದೇವ್ರನ್ನ ಅಲ್ಲುಗಳೆಯಂಗಿಲ್ಲ. ಅಪ್ಪ ಬಸವಣ್ಣವರು ಹೇಳ್ತಾರೆ, ಏನು ಹೇಳ್ತಾರೆ ಅಂತಂದ್ರೆ, ಬಸವಣ್ಣನವ್ರ ಕಿತ್ತ ಪೂರ್ವದೊಳಗೆ ಒಬ್ಬ ಜೇಡ್ರ ದಾಸಿಮಯ್ಯನವ್ರು ಅಂತಿದ್ರು. ದೇವ್ರ ವ್ಯವಸ್ಥೆ ಹೆಂಗೈತಂದ್ರೆ, ಅಮ್ಮ ನಿಮ್ಮ ಮನ್ಯಾಗ ನಿಮ್ಮ ಒಬ್ಬ ಮಗಳನ್ನ ಬ್ಯಾರೆದ್ರ ಮನೆಗೆ ಕಳಿಸ್ಬೇಕಾದ್ರೆ ಎಷ್ಟು ಸಲ ವಿಚಾರ ಮಾಡ್ತಾರೆ? ಒಬ್ಬ ಮಗಳನ್ನ ಬ್ಯಾರೆದ್ರಿಗೆ ಕೊಡ್ಬೇಕಾದ್ರೆ ನೂರಾರು ಸಲ ವಿಚಾರ ಮಾಡ್ತಾರೆ. ಅವ ಕನ್ಯೆ ಐತೆ, ಅವಂಗ ನೌಕರಿ ಐತೆ ಇಲ್ಲೋ, ಅವ ಏನು ರೈತ ಅದನೋ ಹೆಂಗೋ. ರೈತರು ಭಾಳ ಮಂದಿ ಕನ್ಯೆ ಕೊಡೋದು ಬಿಟ್ಟಾರ. ಈಗ ನಮ್ಮ ದೇಶದ ಹೊರದೇಶದೊಳಗೆ ಲಾಯರ್ನ ಹುಡುಕಾಕ ಭಾಳ ಕಷ್ಟಪಡ್ತಾರ ಅವ್ರು. ಯಾಕೆ ಇವತ್ತು ಕೈ ಹಿಡಿದಿರ್ತಾರ, ನಾಳೆ ಕೈ ಬಿಡ್ತಾರ ಅವ್ರು. ನಾಳೆ ಕೈ ಬಿಡೋದಕ್ಕೆ ಲಾಯರ್ನ ಹುಡುಕ್ತಾರ ಅವ್ರು. ನಮ್ಮ ದೇಶದಾಗ ಹಂಗಲ್ಲ, ಕನ್ಯೆ ಹುಡುಕಾಕ ಭಯಂಕರ ಕಷ್ಟಪಡ್ತಾರೆ ನಮ್ಮ ದೇಶದೊಳಗೆ. ಎಷ್ಟು ಕನ್ಯೆ ಹುಡುಕ್ತಾರ ಅಂದ್ರೆ, ನಾ ಮಣಕ್ವಾಡ ಮಟ್ಟಕ್ಕಾಗಿ ಹತ್ತು ವರ್ಷ ಆಗೈತಿ, ಹತ್ತು ವರ್ಷದಿಂದ ಒಬ್ಬ ಕನ್ಯೆ ಹುಡುಕಾಕತ್ತಾನೆ, ಇನ್ನೂ ಕನ್ಯೆ ಸಿಕ್ಕಿಲ್ಲ ಅವ್ನು ಹಣೆ ಬರಕ್ಕೆ. ಬಂದಾಗ ಒಮ್ಮೆ ಅಜ್ಜಾರ್ ನನ್ನ ಕನ್ಯೆ ಸಿಗ್ತಾವಿಲ್ರಿ, ಕನ್ಯೆ ಸಿಗ್ತಾವಿಲ್ರಿ. ನಾನು ಮೊನ್ನೆ ಕೇಳಿದ್ದೆ ಅವ್ಗೆ ಅಮಾಸಿ ದಿವಸ, ಹೌದು ನಿನ್ನ ಕನ್ಯೆನಾರ ಎಂತ ಬೇಕಂತ ಕೇಳಿದ್ರೆ ಅವೇನು ಅನ್ಬೇಕ, ನಿಮ್ಮ ಹತ್ರ ಎಂಥ ಕನ್ಯೆ ಅದಾವ ತೋರಿಸ್ರಿ ಅಜ್ಜಾರ್ ನನಗೆ ಅಂದವ. ಅಂದ್ರೆ ನಮ್ಮನ್ನು ಬ್ರೋಕರ್ ಮಾಡಿ ಇಟ್ಟನಂತವ. ಅಲ್ಲೇ ಕೇಳಿದ್ದ ತಪ್ಪಾತಲ್ಲ ಅವನ್ನ. ಭಾಳ ಮಂದಿ ಹಿಂಗೂ ಇರ್ತಾರ. ಕೆಲವು ಮಂದಿ ಕನ್ಯೆ ನೋಡಕ್ಕೆ ಹೋಗಿರ್ತಾರಲ್ಲ, ಹಿಂಗೆ ನೋಡಕ್ಕೆ ಹೋದಾಗ ಆ ಹುಡುಗಿ ತಾಯಿ ನೀರು ಕೊಡಕ್ಕಂತ ಹೊರಗೆ ಬಂದಾಳ. ಹುಡುಗಿ ತಾಯಿ ಕನ್ಯೆ ನೋಡಕ್ಕೆ ಬಂದವಂಗ ನೀರು ತೊಗೊಂಡು ಹೊರಗೆ ಹೋಗ್ಯಾಳ. ಹೊರಗೆ ಹೋದ ಕೂಡ್ಲೇನ ಹುಡುಗನ್ ನೋಡಿದ್ಲು, ನೋಡಲ್ಲೇ ಮೋರ್ಚ್ ಬಂದು ತಳಗೆ ಬಿದ್ಲಕ್ಕಿ. ಮೋರ್ಚ್ ತಳಗೆ ಬಂದು ಬಿದ್ದ ಕೂಡ್ಲೇನ ಎಲ್ಲರೂ ಬಂದವ್ರು ನೀರು ಚಿಂಬಿಡಿಸಿ, ಯಾಕೆ ಯಾಕೆ ಹೇಳಿ ಮ್ಯಾಕ್, ಯಾಕೆ ಹುಡುಗ ದಪ್ಪದನಂತ ನೋಡಿ ಬಿದ್ದೇನು ಇಲ್ಲ ಅನ್ಲಕ್ಕಿ. ಮತ್ತು ಹುಡುಗ ಕರ್ರಗದನಂತ ನೋಡಿ ಬಿದ್ದೇನು ಇಲ್ಲ ಅನ್ಲಕ್ಕಿ. ಯಾಕೆ ಹುಡುಗನ ನೌಕರಿ ಇಲ್ಲ ಅಂತ ನೋಡಿ ಬಿದ್ದೇನು ಇಲ್ಲ ಅನ್ಲಕ್ಕಿ. ಮತ್ತು ಹುಡುಗನ ನೋಡಿದ ಕೂಡಲೇ ಯಾಕೆ ನೀ ತೆಳಗೆ ಬಿದ್ದಿ ಅಂತ ಕೇಳಿದ್ರೆ ಆ ನಮ್ಗೆ ಏನನ್ಬೇಕು, ಇಲ್ಲ ನಾ ಎದಕ್ಕೂ ಆ ಹುಡುಗ ನೌಕರಿ ಇಲ್ಲ, ದಪ್ಪದನ ಕರ್ರಗದನ ಇದನ್ನ ನೋಡಿ ಬಿದ್ದಿಲ್ಲ ನಾನು, ಇದು ಮೂವತ್ತು ವರ್ಷದ ಹಿಂದೆ ನಾನು ನೋಡಾಕ್ ಬಂದಿತ್ತು, ಇನ್ನು ನೋಡೋದ್ರಾಗ ಐತಲ್ಲ ಅಂತ ತಿಳ್ಕೊಂಡು ಅದನ್ನ ನೋಡಿ ತಿಳಿದತ್ತೆ ನಿಮಗೆ? ಇಂಥವು ಜಲ್ದಿ ತಿಳಿತಾವ ಕಾಣ್ತ, ಹೌದಲ್ರಿ? ಭಾಳ ಮಂದಿ ಕನ್ಯೆ ಹುಡುಕೋದ್ರಾಗ ಇಷ್ಟ ಹಾಕೊಂಡವ್ ಕಷ್ಟಪಡ್ತಾರ. ನಾ ಕೇಳ್ತೇನೆ ನಿಮಗೆ, ಭಗವಂತ ಎಷ್ಟು ದೊಡ್ಡವ ಅಂದ್ರೆ ನಿಮ್ಮ ಒಬ್ಬಾಕಿ ಮಗಳನ್ನ ಬ್ಯಾರೆದರ ಮನೆಗೆ ಕಳಿಸ್ಬೇಕಾದ್ರೆ ಎಷ್ಟು ವಿಚಾರ ಮಾಡ್ತಿರಲ್ಲ. ದೇವರು ಈಗ ಕರ್ಕೊಂಡೋಗಿದ್ರ ರಮೇಶನ್ ಯಾವ ಗುಡಿ ಇರೋದು? ಮಲ್ಲಿಕಾರ್ಜುನ ದೇವಸ್ಥಾನ. ದೇವರು ಎಷ್ಟು ದೊಡ್ಡವ ಅಂದ್ರೆ ಅವ ನಮಗಾಗಿ ನಿಮ್ಮ ಮನೆಯಾಗಿರುವಂಥ ಒಬ್ಬ ಮಗಳು ಬದುಕೋದಕ್ಕಾಗಿ ಅಷ್ಟಾಕೊಂಡ ನೀವು ವಿಚಾರ ಮಾಡ್ತೀರ ಅನ್ನೋದಾದ್ರೆ ಭಗವಂತ ಎಷ್ಟು ವಿಚಾರ ಮಾಡಿರ್ಲಿಕ್ಕಿಲ್ಲ. ನನ್ನ ಮಕ್ಕಳು ಬದುಕೋದಕ್ಕಾಗಿ ನೀರು ಬೇಕು, ನನ್ನ ಮಕ್ಕಳು ಬದುಕೋದಕ್ಕಾಗಿ ಭೂಮಿ ಬೇಕು, ನನ್ನ ಮಕ್ಕಳು ಬದುಕೋದಕ್ಕಾಗಿ ಶುದ್ಧ ಹವಾ ಬೇಕು, ನನ್ನ ಮಕ್ಕಳು ಬದುಕೋದಕ್ಕಾಗಿ ಚಲೋ ಭೂಮಿ ಬೇಕು, ಪಂಚ ಮಹಾಭೂತಗಳು ಎಲ್ಲ ಬೇಕು. ಇವು ನನ್ನ ಮಕ್ಕಳು ಬದುಕೋದಕ್ಕಾಗಿ ಬೇಕಂತ ನಮ್ಮೆಲ್ಲರ ಸಲುವಾಗಿ ತಯಾರು ಮಾಡಿಟ್ಟು ನಮ್ಮನ್ನು ಚಂದ ಬದುಕಂತ ತಿಳ್ಕೊಂಡು ತಂದಿಲ್ಲಿ ಇಟ್ಟಾನಲ್ಲ, ಇದಕ್ಕರ ಎದ್ದು ಕೂಡಲೇ ಹೋಗಿ ಒಂದ್ಸಲ ಅವ್ನಿಗೆ ಒಂದು ಕಾಯಿ ಒಡೆದು ಒಂದು ದೀಪ ಹಚ್ಚಿ ಇನ್ನೇನು ಕೊಡೋದು ಬೇಕಾಗಿಲ್ಲಪ್ಪ, ನನಗಾಗಿ ಇಷ್ಟೆಲ್ಲ ತಯಾರು ಮಾಡಿ ಇಟ್ಟಿಯಲ್ಲ, ಇದಕ್ಕಿಂತ ಇನ್ನೇನು ನೀ ಕೊಡಕ್ಕೆ ಸಾಧ್ಯ ಐತೆ ಅಂತ ತಿಳ್ಕೊಂಡು ಆ ದೇವ್ರಿಗೆ ಒಂದಿಷ್ಟು ಎದ್ದು ಕೂಡ್ಲೇನ ನಮಸ್ಕಾರ ಮಾಡಕ್ಕೆ ಹೋಗೋದು. ಯಾಕೆ ಏಳು ಹಂಗೆ ಮಾಡ್ಯಾನಲ್ಲ ಅವ ನಮ್ಮನ್ನ, ಏಳು ಹಂಗೆ ಮಾಡ್ಯಾನಲ್ಲ. ಎದ್ದು ಕೂಡಲೇ ಮತ್ತೊಬ್ಬರು ಗುಡ್ ಮಾರ್ನಿಂಗ್ ಹಾಕ್ತಾರೆ ಭಾಳ ಮಂದಿ. ಭಾಳ ಮಂದಿ ಎದ್ದು ಕೂಡಲೇ ನಮ್ಮ ಕೈಯ ಮೊಬೈಲ್ ಹಿಡ್ಕೊಂತಾರ. ಮೊಬೈಲ್ ಬಂದ ಮೇಲೆ ಎಷ್ಟೋ ಮಂದಿ ಏನೇನೋ ಕಳ್ಕೊಂಡ್ಬಿಟ್ಟಾರ, ಎಷ್ಟೋ ಆನಂದದ ಕ್ಷಣಗಳನ್ನ ಮೊಬೈಲ್ ಕಳ್ಕೊಂಡಾವ. ಭಾಳ ಮಂದಿ ಮೊಬೈಲ್ ಹಿಡ್ಕೊಂಡವ್ರ ಎಷ್ಟೋ ಮನ್ಯಾಗ ಜಗಳ ಆಗಿ ಹೋಗ್ಯಾವ. ಎಷ್ಟು ಮನ್ಯಾಗ ಜಗಳ ಆಗ್ಯಾವ ಅಂತ ಮಾಡ್ರಿ ನೀವು. ರಾತ್ರಿ ಹನ್ನೆರಡು ಗಂಟೆ ಗಂಡ ಹೆಂಡತಿ ಮಕ್ಕೊಂಡಾಗ ಹೆಂಡತಿ ಫೋನಿಗೆ ಯಾರ್ದೋ ಮೆಸೇಜ್ ಬಂತಂತ. ಹೆಂಡತಿ ಫೋನಿಗೆ ಮೆಸೇಜ್ ಬಂದ ಕೂಡಲೇ ಗಂಡಗೆ ಸಂಶಯ. ಮದುವೆ ಆಗಿ ಮೂವತ್ತು ವರ್ಷ ಐತಿ, ಸಂಶಯ ಹೋಗಿಲ್ಲ ಮಾತ್ರ ಪುಣ್ಯಾತ್ಮಗ. ಹಂಗ ಸಂಶಯದಾಗ ಯಾರ್ದದು ಟಿವ್ ಟಿವ್ ಅಂತ ಶಬ್ದ ಬಂದ ಕೂಡಲೇ ಏನು ಬಂತದ ತೆಗೆದು ನೋಡಿದ, ಬ್ಯೂಟಿಫುಲ್ ಅಂತ ಕಾಣ್ತದ್ರಾಗ. ಬ್ಯೂಟಿಫುಲ್ ಅಂತ ಕಂಡಿದ್ದು ನೋಡಿ ಹೆಂಡತಿಗೆ ಹೇಳ ಮ್ಯಾಕ, ಇಟ್ಟು ರಾತ್ರಿ ಗಂಡ ಯಾರು ನಾ ಇರ್ಬೇಕಾದ್ರೆ ನಿನಗೆ ಬ್ಯೂಟಿಫುಲ್ ಅಂತ ಕಳಿಸ್ಯಾನ. ಹಿಂಗಂದ ಕೂಡ್ಲೇನ ಹೆಂಡತಿಗೆ ಇಟ್ಟು ಸಿಟ್ಟು ಬಂತು, ಜೋರ್ ಕಪಾಳ ಕೊಡದ್ಲಾಕೆ ಅಂತ. ಅಲ್ಲ, ಮೂವತ್ತು ವರ್ಷ ಆಗೈತಿ, ರಾತ್ರಿ ಮಲ್ಕೊಂಡಾಗ ಬ್ಯೂಟಿಫುಲ್ ಅಂತ ಕಳಿಸ್ಯಾನ ಅಂತ ಹೇಳ್ತಿಲ್ಲ, ಯಾರು ಅವ್ರು ತೊಂಬ ಇಲ್ಲ ಅಂತ ನೋಡಿದ್ರೆ ಅದು ಬ್ಯೂಟಿಫುಲ್ ಅಂತ ಆಗಿರ್ಲಿಲ್ಲ. ರಾತ್ರಿ ಮಕ್ಕೋಬೇಕಾದ್ರೆ ಚಾರ್ಜ್ ಇಟ್ಟು ಮಕ್ಕೊಂಡಿದ್ಲು, ಬ್ಯಾಟ್ರಿ ಫುಲ್ ಅಂತ ಬಂದಿತ್ತದ. ಏನ್ ಮಾಡ್ತೀರಿ ನೀವು? ಯಾರು ಒಂದು ಶಬ್ದ ನೋಡ್ರಿ, ನಾ ಹೇಳಾಕತ್ತಿದ್ದೆ, ಒಂದು ಶಬ್ದ ಭಾಳಷ್ಟು ಬದಲಾವಣೆ ಮಾಡಿ. ಬ್ಯೂಟಿಫುಲ್ಲ ಬ್ಯಾಟ್ರಿ ಫುಲ್ ಇದ್ರಾಗೇನು ಭಾಳ ಶಬ್ದ ಪರಕಿಲ್ಲ. ಒಂದೊಂದು ಶಬ್ದ ಪರಕಾದ್ರೆ ಎಷ್ಟೋ ಮಂದಿ ಡೈವರ್ಸ್ ತೊಗೊಂಡು ಹೋಗ್ಯಾರ ಅಂದ್ರೆ ನಾ ಮೊಬೈಲ್ ಬಳಸಬೇಡ್ರಿ ಅಂತ ಹೇಳಾಕತ್ತಿಲ್ಲ ನಿಮ್ಗೆ. ಮೊಬೈಲ್ನೊಳಗೆ ಏನು ಬಳಸಬೇಕು, ಎಷ್ಟು ಬಳಸ್ಬೇಕು ಅನ್ನುವಂಥದ್ದನ್ನು ವಿಚಾರ ಮಾಡ್ಕೊಳ್ಬೇಕಾಗ್ತದೆ. ನಾನು ಹೇಳಬೇಕಾಗಿರುವಂತಹ ಕೊನೆಯ ಮಾತು ಅಂತಂದರೆ, ಭಗವಂತ ನಮಗಾಗಿ ಎಲ್ಲವನ್ನು ಕೊಟ್ಟಾನ, ಕೊಟ್ಟು ನಾನೇನು ಕೊಟ್ಟಿಲ್ಲ ಅನ್ನೋ ಹಂಗೆ ಎಲ್ಲೇ ಕೂತ್ಕೊಂಡು ಬಿಟ್ಟಾನ. ಕೊಟ್ಟಾನ ನೋಡ್ರಿ, ಎಷ್ಟು ಚಂದ ಕೊಟ್ಟಾನ, ಇದೆಲ್ಲ ಕೊಟ್ಟು ಚಂದ ಬದುಕ್ರಿ ಅಂತಂದು ನಮ್ಮನ್ನ ಇಟ್ಟಾನ, ಇಟ್ಟು ಎಲ್ಲ ಕೊಟ್ಟಾನ. ಅದಕ್ಕೆ ಎದ್ದು ಕೂಡ್ಲೇನ ಮೊಬೈಲ್ ಹಿಡ್ಕೊಂಡು ಮತ್ತೊಬ್ಬರಿಗೆ ಗುಡ್ ಮಾರ್ನಿಂಗ್ ಹಾಕೋದಕ್ಕಿಂತ ಪೂರ್ವದೊಳಗೆ ಪರಮಾತ್ಮಗೊಂದು ಗಾಡ್ ಮಾರ್ನಿಂಗ್ ಹಾಕ್ಬೇಕು. ಏನು ಹಾಕ್ಬೇಕು? ಏನು ಹಾಕ್ಬೇಕ್ರಿ? ಗುಡ್ ಮಾರ್ನಿಂಗ್ ಅಲ್ಲ, ಏನು ಹಾಕ್ಬೇಕು?
ಗಾಡ್ ಮಾರ್ನಿಂಗ್. ಯಾಕೆ ನಿನ್ನ ರಾತ್ರಿ ಹೇಳಾರ್ದಂಗೆ ಎಷ್ಟೋ ಮಂದಿ ಅಲ್ಲೇ ಮಕ್ಕೊಂಡ್ರು ಮಕ್ಕೊಂಡ್ರಲ್ಲ, ಮತ್ತೆ ಹಂಗೆ ನಮ್ಮನ್ನು ಮಾಡಿಟ್ಟಿದ್ರೆ ಹಂಗೆ ಮಾಡಿಟ್ಟಿದ್ರೆ ಯಾರಿಗೆ ಯಾಕವ್ರು? ನೀನು ಎದ್ದೆ ಅಂದ್ರೆ ಗುಡ್ ಮಾರ್ನಿಂಗ್ ಆಗ್ತಿದಿ, ನೀ ಹೇಳಿಲ್ಲ ಅಂದ್ರೆ ಮತ್ತೊಬ್ಬ ಆರ್ I P reap ಅಂತ ಹಾಕ್ತಾನೆ ನಿನ್ನ ಹೆಸರಿನಾಗ ಮತ್ತೆ. ಅದಕ್ಕೆ ನಾವು ತಿಳ್ಕೊಬೇಕಾಗಿರೋದು ಏನಂತಂದ್ರೆ, ಎದ್ದ ಕೂಡಲೇನೋ ಒಮ್ಮೆ ದೇವಸ್ಥಾನಕ್ಕೆ ಹೋಗೋದು. ಯಾಕಪ್ಪ ಅಂತಂದ್ರೆ ಏಳು ಹಂಗೆ ನಾನು ಮಾಡಿಯಪ್ಪ ಅಂತ ಮಲ್ಕೊಳ್ಳೋ ಮುಂದೆ ಒಮ್ಮೆ ಅವ್ನು ನೆನಸು ಮಕ್ಕೊಳ್ಳೋದು. ಎದ್ದು ಅಡ್ಡಾಡೋ ಟೈಮ್ದಾಗ ನನಗೇನು ಮಾಡ್ಲಾರ್ದಂಗೆ ಮತ್ತೆ ಹೊಳೆ ಮಲಗುವಂಗೆ ಮಾಡಿಯಪ್ಪ, ಮುಂಜಾನೆ ಮತ್ತೆ ಸೂರ್ಯನನ್ನು ನೋಡುವ ಹಂಗೆ ಮಾಡು ಅಂತ ತಿಳ್ಕೊಂಡು ಆ ಭಗವಂತನ ಹತ್ರ ಬೇಡಿಕೊಳ್ಳೋದ ಮನುಷ್ಯನ ನಿಜವಾದ ಜೀವನ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳುತ್ತಾ, ಇಲ್ಲಿ ಅಶ್ವಾರೂಢ ಮೂರ್ತಿಯನ್ನು ಸ್ಥಾಪನೆ ಮಾಡಿರುವಂಥದ್ದನ್ನು ನೋಡಿ ಬಹಳಷ್ಟು ಮನುಷ್ಯಕ್ಕೆ ಖುಷಿ ಆಯಿತು. ಬಹುತೇಕ ನಮ್ಮ ಇವರೆಲ್ಲರೂ ನನಗೆ ಫೋನ್ ಹಚ್ಚಿದಾಗ ಮಠಕ್ಕೆ ಬರ್ತೀವಿ ಮಠಕ್ಕೆ ಬರ್ತೀವಿ ಅಂತ ನಾನು ಒಂದು ಕಡೆ ಎಲ್ಲೇ ಇರವ, ದಿವಸ ಕಾರ್ಯಕ್ರಮದಾಗ ಇರವ. ನಾನು ಅವ್ರಿಗೆ ಹೇಳಿದೆ, ಈಗ ನಾ ಬರ್ತೀನಪ್ಪ, ನಾ ಬಂದು ಹೋದ್ಮೇಲೆ ಬೇಕಾದ್ರೆ ನೀವೊಮ್ಮೆ ಎಲ್ಲರೂ ಬಂದು ಮಠ ನೋಡ್ಕೊಂಡು ಹೋಗಿರಂತ, ನೀವೇನು ಇಲ್ಲಿ ಮಠ ಬರೋದು ಬೇಡ ಅಂತ ತಿಳ್ಕೊಂಡು ನಿಮ್ಮ ಪ್ರೀತಿಗಾಗಿ ಬಂದು ಎರಡು ಮಾತುಗಳನ್ನು ಹೇಳಿದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ ಐದು ದಿವಸದ ಕಾರ್ಯಕ್ರಮ ನಡೀತದೆ. ಇದು ಶ್ರೀಶೈಲ ಅಜ್ಜರ್ ಹುಟ್ಟೂರು ಅಂತ ಹೇಳಿದ್ರು. ಭಾಳ ವಿಶೇಷ ನಮ್ಗೆ ಖುಷಿಯಾಗಿದ್ದೇನು ಅಂತಂದರೆ, ಒಬ್ಬ ಮಹಾತ್ಮರನ್ನು ಕೊಟ್ಟಿರ್ತಕ್ಕಂಥ ಹುಟ್ಟೂರೊಳಗೆ ಅಶ್ವಾರೂಢ ಮೂರ್ತಿಯ ಒಂದು ಬಸವಣ್ಣನವ್ರನ್ನ ಕುಂದರಿಸಿ ಈ ಊರಿನ ಔಚಿತ್ಯವನ್ನು ನೀವೆಲ್ಲರೂ ಕೂಡ್ಕೊಂಡು ಹೆಚ್ಚು ಮಾಡಿರಿ ಅನ್ನುವಂಥದ್ದನ್ನು ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಾ, ಒಂದು ಊರಾಗ ಒಂದು ಊರಾಗ ಐದು ದಿವಸದಾಗ ಭಾಳ ಮಂದಿ ಸ್ವಾಮೀಜಿಯವರು, ಒಂದು ಐದಾರು ಮಂದಿಯವರು ಸ್ವಾಮೀಜಿಯವ್ರು ಬಂದು ಹೋಗ್ತಾರೆ ನೋಡ್ರಿ. ಒಂದು ಊರಾಗ ಭಾಳ ಮಂದಿ ಪೊಲೀಸರು ಅಡ್ಡಾಡಕತ್ತಾರಂದ್ರೆ ಅಲ್ಲಿ ಕೇಸ್ ಭಾಳ ಅದಾವ ಅಂತ ತಿಳ್ಕೊಬೇಕು ನೀವು. ಊರಾಗ ಪೊಲೀಸರು ಭಾಳ ಅಡ್ಡಾಡಕತ್ತಾರಂದ್ರೆ ಅಲ್ಲಿ ನ್ಯಾಯ ಭಾಳ ಅದಾವ ಅಂತ ತಿಳ್ಕೊಬೇಕು ನೀವು, ಕಳ್ಳರು ಭಾಳ ಅದಾರ ಅಂತ ತಿಳ್ಕೊಬೇಕು. ಇಲ್ರಿ, ಆ ಊರಾಗ ಕರೆ ಕೋಟ್ ಹಾಕೊಂಡು ಅಡ್ಡಾಡೋ ಮಂದಿ ಭಾಳ ಹೆಚ್ಚಾಗೈತ್ರಿ ಅಂದ್ರೆ ಆ ಊರಾಗ ನ್ಯಾಯ ಭಾಳ ಅದಾವ. ಹಾ, ಭಾಳ ಮಂದಿ ನ್ಯಾಯ ಮಾಡ್ತಾರೆ. ಎಟ್ಟೆಟ್ಟು ನಮ್ಮ ಕಡೆ ಭಾಳ ಅದಾವ, ನಿಮ್ಮ ಕಡೆ ಅದಾವ ಇಲ್ಲ ಗೊತ್ತಿಲ್ಲ, ನಿಮ್ಮ ಕಡೆ ಅಂತ ಜಗಳ ಅದಾವ ಇಲ್ಲ ನಮ್ಗೆ ಗೊತ್ತಿಲ್ಲ. ನಮ್ಮ ಕಡೆ ಒಂದು ಪುಟಿನ ಜಗಳಕ್ಕೆ ಜಗಳ ಮಾಡೋರು ಅದಾರ, ಒಂದೇ ಪುಟ. ಇದೊಂದು ಬದುವನ್ಯಾಗ ನಮ್ದೊಂದು ಗಿಡ ಐತಿ, ಒಂದು ಜಾಲಿ ಗಿಡಕ್ಕೆ ಜಗಳ ತಗೊಂಡು ಸುಪ್ರೀಂ ಕೋರ್ಟ್ ಹೋದ ಮಂದಿ ಐತಿ ಜಗತ್ನ್ಯಾಗ. ಜಾಲಿ ಗಿಡ ಕಡದು ಇಬ್ರು ಒಂದ್ ಸ್ವಲ್ಪ ಹಂಚ್ಕೊಂಡ್ಬಿಟ್ರೆ ಮುಗ್ದು ಹೋಕೈತಿ. ಆದ್ರ ಮಂದಿ ಹಂಗೆ ಮಾಡೋಂಗಿಲ್ಲ, ಬೇಕಾದ್ದಾಗ್ಲಿ ಅದು ನನಗಾಗ್ಬೇಕದು, ಬೇಕಾದ್ದಾಗ್ಲಿ ಅದು ನನ್ನ ಪಾಲಿಗೆ ಆಗ್ಬೇಕು. ಹಟ್ಟಕ್ಕೆ ಬೀಳ್ತಾರೆ ಮಂದಿ, ಹಟ್ಟಕ್ಕೆ ಬಿದ್ದು ಏನೇನೋ ಮಾಡ್ತಾರೆ. ಹಾಗಾಗಿ ಒಂದು ಸಣ್ಣ ಪುಟ್ಟ ಜಗಳ ಮಾಡುವಂಥ ವ್ಯವಸ್ಥೆಯನ್ನು ಎಂದೂ ಕೂಡ ಮಾಡೋದು. ಯಾರ ಕುಟ ಮಕ ಕಟ್ಕೊಂಡು ಯಾರ ಕುಟ ಮತ್ತೊಬ್ಬರ ಕುಟ ಮಾತು ಬಿಟ್ಟು ಎಷ್ಟು ದಿವಸ ನೀವು ಇದನ್ನ ಮಾಡೋರಿದ್ರಿ ಈ ಜಗತ್ತಿನಾಗ? ಎಷ್ಟು ದಿವಸ ಬದುಕೋರಿದ್ರಪ್ಪ? ಎಷ್ಟು ಮಂದಿ, ಕೆಲವು ಮಂದಿ ಒಟ್ಟ ನಾ ಮಾತಾಡಂಗಿಲ್ಲ ನೋಡ್ರಿ ಅವ್ನ ಕುಟಾಗ, ಅವ್ನು ಸಾಯಲ್ರಿ ಬೇಕಾರೆ ನಾವು ಅವ್ನ ಕುಟ ಮಾತಾಡಂಗ. ಮತ್ತು ಸಾಯಲಿ ಅಂದವನು ಸಹಿತ ಸಾಯೋ ಟೈಮ್ದಾಗ ಯಾವನಾರ ಮತ್ತೆ ಎಷ್ಟು ದಿವಸ ಅಂತ ಇದು ಮಾಡೋದು? ಇನ್ನು ಎಂಟು ದಿವಸ ಆದ್ರೆ ಅವ್ನು ನಿಮ್ಮ ಕಣ್ಣಿಗೆ ಕಾಣಂಗಿಲ್ಲ. ಲಾಸ್ಟ್ನೇ ದಿವಸ ಅವ್ನು ಮಾತಾಡ್ಸಿ ಬಿಡ್ಬಾ ಅಂತ ಕರ್ಕೊಂಡು ಹೋಗ್ತಾರ ಒಂದಿಷ್ಟು ಮಂದಿ. ಲಾಸ್ಟ್ನೇ ಕರ ಅವ್ನು ಬಂದು ಅವ್ನಿಗೆ ಮಾತಾಡ್ಸಿ ಬಿಡ್ಬಾ ಹೋಲಿ, ಅದು ನಿನ್ನ ಕುಟಾಗ ಹೋಗ್ಬಿಡ್ಲಿ ಅಂತ ಕರ್ಕೊಂಡು ಬಂದು ಅವ್ನು ಮಾತಾಡ್ಸಕ್ಕೆ ಒತ್ತಾಯ ಮಾಡಿ ಕರ್ಕೊಂಡ್ ಬಂದ್ರೆ ಅವ್ನು ಮಲ್ಕೊಂಡು ಸುಮ್ಮನೆ ಇರ್ಬೇಕಿಲ್ಲ. ಎಂದೂ ಬರ್ಲಾರ್ದ ಮಗ ಈ ಟೈಮ್ದಾಗ ಬಂದಾನ ಅಂತ ತಿಳ್ಕೊಂಡು ಅವ ಹಾರ್ಟ್ ಬೀಟ್ ಮಾಡ್ಕೊಂಡು ಅವ ಸಾಯ್ತಾನ ಅಲ್ಲಿ.
ತಿಳಿದತನ ಹೇಳುದು. ಇವ ಹಾರ್ಟ್ ಬೀಟ್ ಹೆಚ್ಚು ಮಾಡ್ಕೊಂತಾನೆ, ಎಂದೂ ಬರ್ಲಾರ್ದ ಮಗ ಇಂಥ ಟೈಮ್ದಾಗ ಬಂದಲ್ಲ, ಈ ಟೈಮ್ದಾಗ ನಾನು ನೋಡಕ್ಕೆ ಬಂದಲ್ಲ ಅಂತ ಹಾರ್ಟ್ ಹೆಚ್ಚು ಮಾಡ್ಕೊಂಡು ಹಾರ್ಟ್ ರೇಟ್ ಹೆಚ್ಚು ಮಾಡ್ಕೊಂಡು ಅವ ಅಲ್ಲಿ ಸಾಯ್ತಾನ. ಕೆಟ್ಟದ್ದಕ್ಕೆ ಭಾಳ ಬೆಲೆ ಕೊಡಕ್ಕೆ ಹೋಗ್ಬೇಡ್ರಿ. ನಕ್ಕೋಂತ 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 ನಾಲ್ಕು ಮಂದಿ ಕೂಟ ಚಂದ ಬದುಕೋದು. ಇದ್ದಾಗ ಏನು ಮಾಡ್ಬೇಕಾಗೈತಿ ಅದನ್ನು ಚಂದ ಮಾಡ್ರಿ. ಇದ್ದಾಗ ಎದಿಗೆ ಓದಿದು, ಸತ್ತ ಮೇಲೆ ಎದಿ ಎದಿ ಬಡ್ಕೊಂಡು ಅಳುದು, ಇದ್ದಾಗ ಎದಿಗೆ ಒದ್ದು ಬಿಡೋದು ಜಾಡಿಸಿ, ಸತ್ತ ಮೇಲೆ ಎದಿ ಇಂಥ ಮನುಷ್ಯನೇ ಇದ್ದಿದ್ದಿಲ್ರಿ ಅಂತ ಎದಿ ಎದಿ ಬಡ್ಕೊಂಡು ಅಳ್ಕೋದಕ್ಕೆ ಅಳ್ಕೊಂತ ಕುಂದ್ರೋದಕ್ಕಿಂತ ಇದ್ದಾಗ ಒಂದು ಸಣ್ಣ ಸಹಾಯ ಮಾಡ್ಲಾರ್ದವ್ರು ಸತ್ತ ಮೇಲೆ ನೂರಾರು ಕಿಲೋಮೀಟರ್ ದೂರದಿಂದ ಓಡಿ ಬಂದು ಮಣ್ಣು ಹಾಕೋದಕ್ಕಿಂತ ಇದ್ದಾಗ ತಮ್ಮ ತಂದೆ ತಾಯಿಗಳನ್ನು ನೋಡಿಕೊಳ್ಳಾರ್ದವ್ರು ಸತ್ತ ಮೇಲೆ ಅವ್ರನ್ನ ಅವ್ರ ಹೆಸರನ್ನ ಅವ್ರ ಹೆಸರನ್ನ ತಮ್ಮ ಮಕ್ಕಳಿಗೆ ಇಡೋದಕ್ಕಿಂತ ಏನು ಮಾಡಬೇಕಾಗೈತಿ ಅದನ್ನು ಜೀವಂತ ಇದ್ದಾಗನ ಮಾಡಬೇಕೇ ಹೊರತಾಗಿ ಸತ್ತ ಮೇಲೆ ನೋಡೋದಕ್ಕೆ ಇಲ್ಲಿ ಯಾರೂ ಇರೋದಿಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡು ಭಾಳ ಚಂದಾಗಿ ಇರುವಷ್ಟು ದಿವಸಗಳ ಕಾಲ ಸಣ್ಣ ಜಗಳಕ್ಕೆ ಮತ್ತೊಂದು ಕಾರಣಕ್ಕೆ ಈ ಭೂಮಿ ಸಲುವಾಗಿ ಕೆಲವು ಮಂದಿ ಭೂಮಿ ಮೇಲೆ ಕಾಲಿಟ್ಟು ಹೇಳ್ತಿರ್ತಾರೆ, ಎಷ್ಟು ರೊಕ್ಕ ಕಟ್ಟಪ್ಪ ಇದಕ್ಕೆ, ಬೇಕಾದಷ್ಟು ಕಟ್ಟಣಿ ಇದಕ್ಕೆ, ಇದು ನಂದ ನೋಡು. ಭೂಮಿ ಮೇಲೆ ಕಾಲಿಟ್ಟು ಇದು ನಂದ ಅಂತ ತಿಳ್ಕೊಂಡು ಹೇಳ್ಬೇಕಾದ್ರೆ ಭೂಮಿ ಒಂದು ಮಾತು ಹೇಳ್ತೈತಿ ಸಣ್ಣಗೆ, ನಿಮ್ಗೆ ಕೇಳಂಗಿಲ್ಲ ಅಟ್ಟ ಅದು. ಏನು ಈ ಹೊಲದ ಮೇಲೆ ಕಾಲಿಟ್ಟು ಬೇಕಾದಷ್ಟು ರೊಕ್ಕ ಕಟ್ಟು ಇದಕ್ಕೆ, ಇದು ನಂದ ನೋಡಿದ ಭೂಮಿ ಅಂತೇಳಿ ಕಾಲಿಟ್ಟು ಹೇಳ್ತೀವಲ್ಲ, ಅವಾಗ ಭೂಮಿ ಹೇಳ್ತದಂತೆ, ಎಟ್ಟು ಕಟ್ತಿ ಕಟ್ಟು ಮಗನ ರೇಟ, ಮುಂದೊಂದು ದಿವಸ ಟೈಮ್ದೊಳಗೆ ನಿನ್ನ ತಂದು ನನ್ನೊಳಗೆ ಇಡ್ತಾರಲ್ಲ, ಒಂದು ನಯ್ಯ ಪಶೆ ರೊಕ್ಕ ಇಲ್ಲಾರ್ದಂಗೆ ನನ್ನೊಳಗೆ ಇಟ್ಕೊಂತೀನಲ್ಲ, ಅವಾಗ ನನ್ನ ಕಿಮ್ಮತ್ತು ಎಟ್ಟೈತೆ ಅನ್ನುವಂಥದ್ದು ನಿನಗೆ ಗೊತ್ತಾಕೈತೆ ಅಂತ ನಮ್ಮ ಭೂಮಿ ನಮಗೆ ಹೇಳ್ತದ. ಆದರೂ ಸಹಿತ ನಾವು ಯಾರು ನೋಡಂಗಿಲ್ಲ. ಇಟ್ಟು ಅದ್ರ ಮೇಲೆ ಕಾಲಿಟ್ಟು ಬೇಕಾದಟ್ಟು ಕಟ್ಟಿ ತೊಗೊಂಡ ತೊಗೊಂತೀನಿ ಅಂತ. ರೊಕ್ಕ ಇದ್ರೆ ರೊಕ್ಕ ಇದ್ರೆ ಹೊರಗೆ ರೊಕ್ಕ ಕೊಟ್ಟು ಭೂಮಿ ಖರೀದಿ ಮಾಡ್ಬೋದು. ರೊಕ್ಕ ಇದ್ದವ್ರು ಹೊರಗೆ ಭೂಮಿ ಖರೀದಿ ಮಾಡಕ್ಕೆ ಬರ್ತದ, ಹೊರಗೆ ಸೈಟ್ ಖರೀದಿ ಮಾಡಕ್ಕೆ ಬರ್ತದ. ಸ್ಮಶಾನದಾಗ ಭೂಮಿ ಖರೀದಿ ಮಾಡಕ್ಕೆ ಬರೋದಿಲ್ಲ, ಅಲ್ಲಿ ಸೈಟ್ ತೊಳಕ್ ಬರಂಗಿಲ್ಲ. ಸ್ಮಶಾನದಾಗ ಸೈಟ್ ತಗೋಬೇಕಂದ್ರೆ ಅಲ್ಲಿ ಜೀವ ಕೊಟ್ಟ ಸೈಟ್ ತಗೋಬೇಕು ಅನ್ನುವಂಥ ಸತ್ಯ ಯಾರಿಗೆ ಗೊತ್ತಿರ್ತದ, ಅವ್ರು ಯಾರು ಯಾರು ಕೊಟ್ಟಾಗನು ಜಗಳಾಡಂಗಿಲ್ಲ. ಇಷ್ಟು ತಿಳ್ಕೊಂಡ್ಬಿಟ್ರೆ ನಮ್ಮ ಜೀವನ ಪಾವನ ಆಕೈತೆ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಇಂಥ ಧಾರ್ಮಿಕತೆ ಕಾರ್ಯಕ್ರಮ ಸಹಿತ ಅಲ್ಲಿ ಹೋಗ್ಬೇಕನ್ನುವಂಥ ಕಾರಣಕ್ಕೆ ಪ್ರೀತಿಯಿಂದ ನಿಮ್ಮ ಊರಾಗ ಬಂದು ಎರಡು ಮಾತುಗಳನ್ನು ಹೇಳಿದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಮತ್ತಂಥ ಪ್ರಸಂಗ ಬಂದಾಗ ಹೆಚ್ಚಿನ ಮಾತುಗಳನ್ನು ಆಡೋಣ. ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸಕ್ಕೆ ಯಾವಾಗಲೂ ನಾವು ಚಿರಋಣಿಯಾಗಿರ್ತೇವೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ವಿಶ್ವಪ್ರಭು ಅಜ್ಜವರು ಭಾಳ ಒಳ್ಳೆಯ ವಿದ್ಯಾವಂತ ಅಜ್ಜವರು, ಭಾಳ ಚಲೋ ಓದ್ಕೊಂಡವರು, ಮೈಸೂರಿನೊಳಗೆ ಅಧ್ಯಯನ ಮಾಡಿ ಪಿ ಎಚ್ ಡಿಯನ್ನು ಮಾಡಿದವರು. ಅವರ ಅನುಭವವನ್ನು ದಿವಸ ಸಮಯಕ್ಕೆ ಸರಿಯಾಗಿ ಕರೆಕ್ಟ್ ಟೈಮ್ಗೆ ಬಂದು ಕೂತ್ಕೊಂಡು ಇಲ್ಲಿ ಮಠ ಮನೆ ಕಟ್ಟಿರಿ, ಮಕ್ಕಳ ಲಗ್ನ ಮಾಡಿರಿ, ಮಕ್ಕಳ ನಾಮಕರಣ ಮಾಡಿರಿ, ಮತ್ತೆ ಯಾರು ಮದುವೆ ಹೋಗಿರಿ, ಸತ್ತಲ್ಲಿ ಹೋಗಿರಿ, ಎಲ್ಲ ಮಾಡಿರಿ, ಎಲ್ಲ ಮುಗ್ದಾವ್ ನೀವು. ಆದ್ರೆ ಉಳಿದಿದ್ದೇನು ಸ್ವಲ್ಪ ಧರ್ಮದ ಕಡೆ ಕಾ ಮಖ ಮಾಡಿ ಧರ್ಮದ ವಿಚಾರವನ್ನು ಕೇಳಿ ನಾಲ್ಕು ಮಂದಿಗೆ ಧರ್ಮ ಬಿತ್ತಿರ್ಸಿ ಹೋಗುವಂಥ ಟೈಮ್ದೊಳಗೆ ನಾವೆಲ್ಲ ಅದೀವಿ. ಸ್ವಲ್ಪ ನೀವು ಅದ್ರ ಕಡೆ ಅಲಕ್ಷ್ಯ ಮಾಡಿದ್ರಿ ಅಂದ್ರೆ ಧರ್ಮ ಕೋಮಾ ಸ್ಟೇಜಿಗೆ ಹೋಗೈತಿ. ಧರ್ಮ ಕೋಮಾ ಸ್ಟೇಜಿಗೆ ಹೋಯ್ತು ಅಂದ್ರೆ ಅದನ್ನ ಬದುಕಿಸೋರು ಯಾರು? ಬದುಕಿಸೋರು ನೀವು ಬದುಕಿಸ್ಬೇಕು, ನಾವು ಬದುಕಿಸ್ಬೇಕು. ಧರ್ಮ ಬದುಕಿಸಿದ್ವಿ ಅಂದ್ರೆ ಧರ್ಮ ನಮ್ಮದು ಬದುಕಿಸ್ತದ. ಹಾಗಾಗಿ ಅಂಥ ವಿಚಾರಗಳನ್ನು ಹೆಚ್ಚಿನ ಹೆಚ್ಚಿನ ಎಲ್ಲ ನಾವು ಎಲ್ಲ ಕೇಳಬೇಕನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೆ ಒಂದು ಕೊನೆ ಮಾತು ಹೇಳ್ತೇನೆ ನಾನು.